ಎಲ್ಲರಿಗೂ ನಮಸ್ಕಾರ. ನಾನೇ ಬರೆದ ಕತೆ ವಿಧಿ. ಕಳೆದ ನಾಲ್ಕು ದಿನಗಳಿಂದ ವಿಧಿಯ ಕಣ್ಣಿನಿಂದ ಹರಿದ ಹನಿಗಳಿಗೆ ಲೆಕ್ಕವಿರಲಿಲ್ಲ. ಕ್ಷಣಗಳನ್ನು ಕಳೆಯುವುದು ಸಾಧ್ಯವಾಗುತ್ತಿರಲಿಲ್ಲ. ಉಸಿರು ಸಿಕ್ಕಿಕೊಂಡಂತಾಗುತ್ತಿತ್ತು. ಎದೆ ಭಾರವಾಗುತ್ತಿತ್ತು. ಇಲ್ಲ, ಬದುಕಲು ಸಾಧ್ಯವಿಲ್ಲ, ಅವನಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಹಿಂದೆಲ್ಲ ಅವನು ಬರುವುದು ಒಂದು ಕ್ಷಣ ತಡವಾದರೂ ಅವನು ತನ್ನನ್ನು ಮರೆತಿರುವನೇನೋ ಎಂದು ಏನೇನೋ ಕಲ್ಪಿಸಿಕೊಳ್ಳುತ್ತಿದ್ದಳು. ಪ್ರತಿ ಬಾರಿಯೂ ಅವಳನ್ನು ಎದೆಗೊರಗಿಸಿಕೊಂಡು ನೀನಿಲ್ಲದೆ ನಾನಾದರೂ ಹೇಗಿರಲಿ ಎಂದು ಸಂತೈಸುತ್ತಿದ್ದ ನಿಶ್ಚಿತ್ ಮೇಲೆ ಅವಳಿಗೆ ದಿನದಿಂದ ದಿನಕ್ಕೆ ಅಭಿಮಾನ ತುಂಬಿದ ಪ್ರೀತಿ ಹೆಚ್ಚುತ್ತಲೇ ಇತ್ತು. ಈ ಪ್ರೀತಿಯೇ ಹೀಗೆ ಮಧು ಸವರಿದ ಅಲಗು, ಯಾವಾಗ ಬೇಕಾದರೂ ಗಾಯವಾಗಬಹುದು. ಹೌದು, ಸಡನ್ ಆಗಿ ನಿಶ್ಚಿತ್ ಬದಲಾಗಿದ್ದ. ಅವಳ ಅಳು ಹಠಕ್ಕೆ ಮಣಿದು ಭೇಟಿಯಾಗಲು ಬರುತ್ತಿದ್ದವನು ಅವಳನ್ನು ಸಂತೈಸುತ್ತಿದ್ದ. ಅವನ ಪ್ರೀತಿಯಲ್ಲಿ ಕುರುಡಾಗಿದ್ದವಳು ಅವನು ಹೇಳುವ ನೆಪಗಳನ್ನು ಕಣ್ಣೀರು ತುಂಬಿಕೊಂಡೇ ನಂಬುತ್ತಿದ್ದಳು. ಅವನಿರುವುದೇ ಹಾಗೆ, ಅವನ ಪ್ರೀತಿಯ ರೀತಿಯೇ ಹಾಗೆ. ಅವನ ನಗು, ಪ್ರೀತಿಯ ಮಾತು, ಪುಟ್ಟ ಮಗುವನ್ನು ರಮಿಸುವಂತೆ ಅವಳನ್ನು ರಮಿಸುತ್ತಿದ್ದ ಪರಿ, ಅವನ ಮೃದುವಾದ ಬಾಹುಬಂಧನ ಎಲ್ಲವನ್ನೂ ಮರೆಸುತ್ತಿತ್ತು. ಆದರೆ ಅದೊಂದು ದಿನ ನಿಷ್ಕರುಣೆಯಾಗಿ ಅವಳ ಭಾವನೆಗಳನ್ನು ಹೊಸಕಿ ಹಾಕಿ ಏನೂ ಆಗದವನಂತೆ ನಡೆದು ಬಿಟ್ಟಿದ್ದ. ವಿಧಿಗೆ ಆಕಾಶವೇ ಕಳಚಿದ ಬಿದ್ದಂತಾಗಿತ್ತು. ಹೇಳಲಾಗದ ವೇದನೆಗೆ ವಿಧಿ ನಲುಗಿ ಹೋಗಿದ್ದಳು. ಅವಳಿಗೆ ಬದುಕು ಬೇಡವಾಗಿತ್ತು. ನಾಲ್ಕಾರು ದಿನಗಳಿಂದ ನೊಂದು ನೊಂದು ಬಳಲಿದ್ದವಳು ಇಂದು ಯಾವುದೋ ನಿರ್ಧಾರಕ್ಕೆ ಬಂದವಳಂತೆ ತಾನಿದ್ದ ಪಿಜಿಯಿಂದ ಕೆಲಸಕ್ಕೆ ಹೊರಡುವ ಸಮಯದಲ್ಲಿ ಹೊರಟಳು. ವಿಧಿ ಸುಮ್ಮನೆ ನದಿಯ ಸೇತುವೆಯ ಮೇಲೆ ಬಂದು ನಿಂತಿ ನಿಂತವಳು ಹರಿಯುತ್ತಿದ್ದ ನೀರಿನ ಕಡೆಗೆ ಕಣ್ಣು ಹಾಯಿಸಿದಳು. ನೀರು ಎತ್ತರ ಎಂದರೆ ಭಯಪಡುತ್ತಿದ್ದ ವಿಧಿಗೆ ಇಂದು ಭಯವಾಗಲಿಲ್ಲ. ಬ್ಯಾಗ್ನಲ್ಲಿದ್ದ ಮೊಬೈಲ್ ರಿಂಗಣಿಸಿತು. ಯಾರೆಂದು ನೋಡಲು ಹೋಗದೆ ಕೈ ಹಾಕಿ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿದಳು. ಏನೋ ನಿರ್ಧಾರಕ್ಕೆ ಬಂದವಳಂತೆ ನದಿಯೆಡೆಗೆ ಬಾಗಿದಳು. ಇನ್ನೇನು ನದಿಗೆ ಹಾರಬೇಕು ಎನ್ನುವಷ್ಟರಲ್ಲಿ ಕೈಗೆಟುಕುವ ದೂರದಲ್ಲಿ ಮಗುವನ್ನೆತ್ತಿಕೊಂಡು ಬಂದ ಹೆಂಗಸೊಬ್ಬಳು ನದಿಗೆ ಹಾರಿಯೇ ಬಿಟ್ಟಳು. ಅನಿರೀಕ್ಷಿತವಾದರೂ ವಿಧಿಯೇ ಅರಿವಿಲ್ಲದಂತೆ ಅವಳನ್ನು ತಡೆಯಲು ಕೈಚಾಚಿದ್ದಳು. ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ತಾಯಿ ನೀರಿಗೆ ಬಿದ್ದಿದ್ದಳು. ಅವಳನ್ನು ತಡೆಯಲು ಕೈಚಾಚಿದಾಗ ಮಗು ಮಾತ್ರ ವಿಧಿಯ ಕೈ ಸೇರಿತ್ತು. ಪುಟ್ಟ ಮಗುವನ್ನು ಎದೆಗವಚಿಕೊಂಡು ವಿಧಿಯ ಕೊಂಡ ವಿಧಿಯ ಮೈಯೆಲ್ಲ ನಡುಗುತ್ತಿತ್ತು. ದೂರದಲ್ಲಿದ್ದವರನ್ನೆಲ್ಲ ಕೂಗಿ ಕರೆದಳು. ಯಾರೋ ಮಹಿಳೆಯನ್ನು ರಕ್ಷಿಸಲು ನದಿಗೆ ಹಾರಿದರು. ಮಗು ಜೋರಾಗಿ ಅಳುತ್ತಿತ್ತು. ವಿಧಿ ಮಗುವನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತಲೇ ಫೋನ್ ಸ್ವಿಚ್ ಆನ್ ಮಾಡಿ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿದಳು. ಸ್ವಲ್ಪ ಹೊತ್ತಿಗೆ ಮಹಿಳೆಯನ್ನು ನೀರಿನಿಂದ ಎತ್ತಿ ತಂದಿದ್ದರು. ಅದಾಗಲೇ ಬಂದಿದ್ದ ಆಂಬ್ಯುಲೆನ್ಸ್ನಲ್ಲಿ ಮಹಿಳೆಯನ್ನು ಮಲಗಿಸಿದರು. ಅತ್ತು ಅತ್ತು ನಿದ್ರೆಗೆ ಜಾರಿದ್ದ ಪುಟ್ಟ ಕಂದಮ್ಮನನ್ನು ತಬ್ಬಿಕೊಂಡು ವಿಧಿಯು ಆಂಬ್ಯುಲೆನ್ಸ್ ಹತ್ತಿದಳು. ಆಸ್ಪತ್ರೆ ತಲುಪಿದಾಗ ಆಗಲೇ ಪೊಲೀಸರು ಬಂದಿದ್ದರು. ಸ್ವಲ್ಪ ಹೊತ್ತಿನಲ್ಲೇ ಆ ಮಹಿಳೆಯ ಗಂಡ ಕೂಡ ಆಸ್ಪತ್ರೆಗೆ ಓಡೋಡಿ ಬಂದಿದ್ದ. ವಿಧಿಯ ಕೈಯಿಂದ ಮಗುವನ್ನು ತೆಗೆದುಕೊಂಡವನು ಮಾತು ಬರದವನಂತೆ ಕಣ್ಣು ತುಂಬಿಕೊಂಡು ಅವಳಿಗೆ ಕೈ ಮುಗಿದ. ಅತಿ ಸಣ್ಣ ವಿಷಯಕ್ಕೆ ಸಿಟ್ಟು ಮಾಡಿಕೊಂಡು ತನ್ನ ಹೆಂಡತಿ ಈ ನಿರ್ಧಾರ ತೆಗೆದುಕೊಂಡಿರುವುದಾಗಿ ಪರಿಪರಿಯಾಗಿ ಪೊಲೀಸರಿಗೆ ಅವನು ತಿಳಿಸುತ್ತಿದ್ದ. ಅವನ ಮುಖದಲ್ಲಿದ್ದ ನಿಷ್ಕಲ್ಮಶ ಭಾವ ಕಂಡು ಅವನು ನಿಜ ಹೇಳುತ್ತಿರುವುದು ಹೇಳುತ್ತಿರುವನೆಂದು ವಿಧಿಗೆ ಅನಿಸುತ್ತಿತ್ತು. ಪೊಲೀಸರಿಗೆ ಎಲ್ಲ ಮಾಹಿತಿಗಳನ್ನು ನೀಡಿದ ವಿಧಿ ನಿಧಾನವಾಗಿ ಹೊರಬಂದು ಅಲ್ಲೇ ಇದ್ದ ಆಟೋಗೆ ಕೈ ಹಿಡಿದಳು.
ಆಟೋ ಹತ್ತಿ ಕುಳಿತವಳನ್ನು ಆಟೋದವನು ಎಲ್ಲಿಗೆ ಎಂದು ಕೇಳಿದಾಗ ಹೊಳೆಯೆಡೆಗೆ ಎಂದಳು. ಅವನು ವಿಚಿತ್ರವಾಗಿ ಅವಳ ಮುಖವನ್ನು ನೋಡಿ ಹೊಳೆಯ ಕಡೆ ಹೊರಟ. ಆಟೋದಲ್ಲಿ ಕುಳಿತಿದ್ದವಳಿಗೆ ಫೋನ್ ರಿಂಗ್ ಆದಂತೆನಿಸಿತು. ಅದಾಗಲೇ ಹತ್ತಾರು ಬಾರಿ ರಿಂಗ್ ಆಗಿದ್ದು. ಈ ಘಟನೆಯ ಗಡಿಬಿಡಿಯಲ್ಲಿ ಅವಳು ಕಾಲ್ ರಿಸೀವ್ ಮಾಡಿರಲಿಲ್ಲ. ಬ್ಯಾಗ್ನಿಂದ ಫೋನ್ ತೆಗೆದಳು. ಅವಳ ಚಿಕ್ಕಪ್ಪ ಕಾಲ್ ಮಾಡಿದ್ದರು. ಕಾಲ್ ಕಟ್ ಮಾಡಿ ಬ್ಯಾಗ್ ಒಳಗಡೆ ಹಾಕಿದಳು. ಪುನಃ ರಿಂಗ್ ಆಯಿತು. ವಿಧಿ ಮನಸ್ಸಿಲ್ಲದ ಮನಸ್ಸಿನಿಂದ ಹಲೋ ಎಂದಾಗ ಆ ಕಡೆಯಿಂದ ಚಿಕ್ಕಪ್ಪ ಮಾತನಾಡುತ್ತಿದ್ದರು. ವಿಧಿ, ನಿನ್ನ ಅಪ್ಪನಿಗೆ ದಾರಿಯಲ್ಲಿ ನಡೆದು ಬರುತ್ತಿದ್ದಾಗ ಯಾವುದೋ ಕಾರ್ ಬಂದು ಗುದ್ದಿದೆ. ನೆಲಕ್ಕೆ ಬಿದ್ದ ಅವರ ತಲೆಗೆ ಏಟಾಗಿ ತುಂಬ ರಕ್ತ ಹೋಗಿದೆ. ಎಲ್ಲಿಯೂ ಅವರ ಗ್ರೂಪಿನ ರಕ್ತ ಸಿಗುತ್ತಿಲ್ಲ. ನಿನ್ನ ಹಾಗೂ ತಂದೆಯ ರಕ್ತದ ಗ್ರೂಪ್ ಒಂದೇ ತಾನೇ? ಅಪ್ಪ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾರೆ. ಬೆಳಗಿನಿಂದ ನಿನಗೆ ಕರೆ ಮಾಡುತ್ತಿರುವೆ, ನೀನು ಯಾವುದೇ ಕಾಲ್ ತೆಗಿತಾ ಇಲ್ಲ. ಆಫೀಸಿಗೂ ಕಾಲ್ ಮಾಡಿದೆ, ನೀನಿವತ್ತು ಆಫೀಸಿಗೆ ಬಂದಿಲ್ಲ ಅಂದರು. ಎಲ್ಲಿದ್ದೀಯಾ ಮಗಳೇ ಎಂದಾಗ ವಿಧಿ ನಡುಗಿ ಹೋದಳು. ಅಪ್ಪ ಅಪ್ಪ ಹೇಗಿದ್ದಾರೆ ಚಿಕ್ಕಪ್ಪ ಎಂದು ವಿಧಿ ಕೇಳಿದಾಗ ಚಿಕ್ಕಪ್ಪ ಡಾಕ್ಟರ್ ಏನು ಹೇಳೋಕ್ಕಾಗಲ್ಲ ಎಂದಿದ್ದಾರೆ ಕಂದ ಎಂದಷ್ಟೇ ನುಡಿದರು. ಚಿಕ್ಕಪ್ಪ, ನಾನು ಪಿ ಜಿಯಲ್ಲಿದ್ದೀನಿ, ಅಲ್ಲಿಗೆ ಬನ್ನಿ ಎಂದು ಆಟೋವನ್ನು ಪಿ ಜಿ ಕಡೆಗೆ ತಿರುಗಿಸಲು ಹೇಳಿದಳು. ವಿಧಿ ತಂದೆಗೆ ರಕ್ತ ನೀಡಿದಳು. ಆಪರೇಷನ್ ಮುಗಿದಿತ್ತು. ಐಸಿಯುನಲ್ಲಿದ್ದ ಅಪ್ಪನನ್ನು ಮರುದಿನ ವಾರ್ಡಿಗೆ ಶಿಫ್ಟ್ ಮಾಡಿದ್ದ ಮಾಡಿದ್ದರು. ವಿಧಿ ನಿಧಾನವಾಗಿ ತಂದೆಯ ಬಳಿಗೆ ಬಂದಳು. ಅವರ ಮುಖ ನೋಡಿದಳು. ಅವಳಿಗೆ ಅರಿವಿಲ್ಲದಂತೆಯೇ ಕಣ್ಣಿನಿಂದ ನೀರು ಜಾರಿತು. ಬಡತನದಲ್ಲಿ ಬದುಕಿದ ಅಪ್ಪ ಒಂದೇ ಒಂದು ದಿನವೂ ವಿಧಿಗೆ ಯಾವುದೇ ರೀತಿಯ ಕೊರತೆ ಉಂಟಾಗದಂತೆ ನೋಡಿಕೊಂಡಿದ್ದರು. ಎಲ್ಲ ಮಕ್ಕಳು ಆಟೋದಲ್ಲಿ ಶಾಲೆಗೆ ಹೋಗಬೇಕಾಗಿತ್ತು. ಆಟೋಗೆ ದುಡ್ಡು ಕೊಡಲಾಗದ ಅಪ್ಪ ಅವಳನ್ನು ಹೆಗಲಲ್ಲಿ ಹೊತ್ತು ಮನೆಯಿಂದ ಮೂರು ಕಿಲೋಮೀಟರ್ ದೂರ ಇರುವ ಶಾಲೆಗೆ ನಡೆಯುತ್ತಿದ್ದರು. ಅವಳನ್ನು ಶಾಲೆಗೆ ಬಿಟ್ಟ ಮೇಲೆ ತನ್ನ ಪುಟ್ಟ ಅಂಗಡಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದರು. ಮಗಳೆಲ್ಲಿ ಗಾಬರಿಯಾಗುವಳೋ ಎಂದು ಶಾಲೆ ಬಿಡುವ ಹತ್ತು ನಿಮಿಷ ಮೊದಲೇ ಬಂದು ಅವಳಿಗಾಗಿ ಕಾದಿರುತ್ತಿದ್ದರು. ಅವಳನ್ನು ಹೆಗಲ ಮೇಲೆ ಹೊತ್ತುಕೊಂಡು ದಾರಿಯುದ್ದಕ್ಕೂ ಆ ಕತೆ ಹೇಳಿಕೊಂಡು ಬರುತ್ತಿದ್ದರು. ಅಪ್ಪ ಎಂದು ಕೋಪಿಸಿಕೊಂಡವರಲ್ಲ, ಕಣ್ಣಿಗೆ ಕಾಣದ ದೇವರಿಗಿಂತಲೂ ತನಗೆ ಕಣ್ಣಿಗೆ ಕಾಣುವ ಅಪ್ಪನೇ ದೇವರು ಎಂದು ಆಗಾಗ ಅಂದುಕೊಳ್ಳುತ್ತಿದ್ದಳು. ಅಪ್ಪನಿಗೆ ಎಚ್ಚರವಾಯಿತು. ಕಣ್ಣೀರನ್ನು ಒರೆಸಿಕೊಂಡು ಅಪ್ಪನ ಹಣೆಯ ಮೇಲೆ ಮೃದುವಾಗಿ ಕೈ ಇರಿಸಿದಳು. ಅಮ್ಮ, ಚಿಕ್ಕಪ್ಪ ಎಲ್ಲ ಅಪ್ಪನ ಬಳಿ ಬಂದು ನಿಂತರು. ವಿಧಿ ಎಂದ ಅಪ್ಪ ಮಗಳೆಡೆಗೆ ನೋಡಿದರು. ಅಪ್ಪ ಎಂದ ವಿಧಿ ತಂದೆಯ ಕೈಯನ್ನು ತನ್ನ ಕೈಯೊಳಗಿರಿಸಿಕೊಂಡಳು. ನಿಧಾನವಾಗಿ ಎಲ್ಲರೂ ಅವರಿಗೆ ನಡೆದ ವಿಷಯವನ್ನು ತಿಳಿಸಿದರು. ವಿಧಿ ರಕ್ತ ನೀಡಿ ತನ್ನ ಜೀವ ಉಳಿಸಿರುವುದು ಆ ತಂದೆಗೆ ತಿಳಿಯಿತು. ತಂದೆಯ ಕಂಗಳು ತುಂಬಿದವು. ವಿಧಿಯನ್ನು ಪಕ್ಕಕ್ಕೆ ಕರೆದರು. ಕಂದ, ಇಷ್ಟು ದಿನ ನಾನು ನಿನಗೆ ಅಪ್ಪನಾಗಿದ್ದೆ. ನನಗೆ ಜೀವ ನೀಡಿ ಇಂದು ನೀನು ನನ್ನ ತಾಯಿಯಾದೆ ಎಂದು ಕಣ್ತುಂಬಿಕೊಳ್ಳುತ್ತಾ ಮಗಳ ಕೈಯನ್ನು ಮೃದುವಾಗಿ ಸವರಿದರು. ಅಪ್ಪ ಎಂದ ವಿಧಿಯ ಮಾತನ್ನು ಅರ್ಧದಲ್ಲೇ ತಡೆದವರು, ಈ ಮನೆಗೆ ಗಂಡು ಹೆಣ್ಣು ಎರಡೂ ನೀನಾಗಿ ಬಂದೆ, ಈಗ ನನ್ನ ಜೀವವನ್ನು ಉಳಿಸಿ ನನಗೆ ತಾಯಿಯಾದೆ ಎಂದು ಮತ್ತೆ ಮತ್ತೆ ನುಡಿಯುತ್ತಾ ಗದ್ಗದಿತರಾದರು. ಅಪ್ಪ, ಏನು ಹೇಳಬೇಡಿ ನೀವು, ಏಕೆಂದು ಕೇಳದೆ ನನ್ನನ್ನು ಒಮ್ಮೆ ಕ್ಷಮಿಸಿದೆ ಎಂದು ಹೇಳುವಿರಾ ಅಪ್ಪ ಎಂದು ಮಲಗಿದ್ದ ತಂದೆಯ ಎದೆಯಲ್ಲಿ ತನ್ನ ತಲೆಯನ್ನು ಇರಿಸಿ ಬಿಕ್ಕಿ ಬಿಕ್ಕಿ ಅತ್ತಳು. ತಂದೆ ಅವಳ ತಲೆ ನೇವರಿಸಿದರು. ಕ್ಷಮೆ ಏಕೆ ಎಂದು ಅರಿವಾಗದ ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಛೇ, ತಪ್ಪು ಮಾಡುತ್ತಿದ್ದೆ. ನನ್ನ ಮೇಲೆ ಜೀವವನ್ನೇ ಇಟ್ಟುಕೊಂಡಿರುವ ತಂದೆ ತಾಯಿಯನ್ನು ಶಾಶ್ವತವಾದ ನೋವಿಗೆ ನೂಕುತ್ತಿದ್ದೆ ಎಂದು ಅಂದುಕೊಂಡವಳು ಬ್ಯಾಗ್ನಿಂದ ಮೊಬೈಲ್ ತೆಗೆದು ನಿಶ್ಚಿತ್ನ ನಂಬರನ್ನು ಡಿಲೀಟ್ ಮಾಡಿದಳು. ಮನಸ್ಸು ಹಗುರಾಯಿತು. ಅದೇ ಸಮಯಕ್ಕೆ ಫೋನ್ ರಿಂಗ್ ಆಯಿತು. ಆ ಮಹಿಳೆಯ ಗಂಡ ಫೋನ್ ಮಾಡಿದ್ದ. ನಿಮಗೆ ಹೇಗೆ ಧನ್ಯವಾದ ಹೇಳಬೇಕೋ ಗೊತ್ತಾಗುತ್ತಿಲ್ಲ. ನನ್ನ ಹೆಂಡತಿಗೆ ಪ್ರಜ್ಞೆ ಬಂದಿದೆ. ಅವಳ ದುಡುಕಿಗೆ ಅವಳು ಪಶ್ಚಾತ್ತಾಪ ಪಡುತ್ತಿದ್ದಾಳೆ. ಇಂದು ನೀವಿಲ್ಲದಿದ್ದರೂ ನನ್ನ ಹೆಂಡತಿ ಉಳಿಯುತ್ತಿದ್ದಳೋ ಏನೋ. ಆದರೆ ನಮ್ಮ ಈ ಪುಟ್ಟ ಮಗು ಖಂಡಿತ ಉಳಿಯುತ್ತಿರಲಿಲ್ಲ. ನಿಮ್ಮಿಂದಾಗಿ ನಮ್ಮ ಬದುಕು ಉಳಿಯಿತು. ನನ್ನ ಹೆಂಡತಿ ಮಗುವಿನ ಜೀವ ಉಳಿಸಿದ ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕೋ ತಿಳಿಯುತ್ತಿಲ್ಲ. ಹೆಚ್ಚು ಕಡಿಮೆ ಅವನು ಅಳುತ್ತಲೇ ಹೇಳಿದಾಗ ವಿಧಿಯ ಕಣ್ಣ ಮುಂದೆ ಆ ವ್ಯಕ್ತಿಯ ಮುಖ ತೇಲಿ ಬಂತು. ಹೆಂಡತಿ ಮಗುವಿನ ಬಗೆಗಿನ ಅಪಾರವಾದ ಪ್ರೀತಿ ಅವನ ಕಂಗಳಲ್ಲಿ ತುಳುಕುತ್ತಿದ್ದುದನ್ನು ಅವಳ ಆಸ್ಪತ್ರೆಯಲ್ಲೇ ಗಮನಿಸಿದ್ದಳು. ಒಳ್ಳೆಯದಾಗಲಿ ಅಣ್ಣ ಎಂದವಳು ಮನಸ್ಸಿನಲ್ಲಿಯೇ ಅಂದುಕೊಂಡಳು. ನಾನು ಅವರ ಅವರಿಬ್ಬರ ಜೀವ ಉಳಿಸಿದನು ಅಥವಾ ಆ ತಾಯಿ ಮಗು ನನ್ನ ಜೀವ ಉಳಿಸಿದರು? ಅಪ್ಪ ನನ್ನಿಂದಾಗಿ ಉಳಿದರು ಅಥವಾ ಆ ತಾಯಿ ಮಗುವಿನಿಂದಾಗಿ ಉಳಿದರು? ವಿಧಿ, ಅಪ್ಪ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಎಂಬಂತೆ ತನ್ನೆರಡು ಕೈಗಳಿಂದ ತಂದೆಯನ್ನು ತಬ್ಬಿ ಹಿಡಿದಳು. ತಾಯಿ ಮಗಳ ತಲೆಯನ್ನು ನೇವರಿಸುತ್ತಿದ್ದಳು. ಧನ್ಯವಾದ.